Hi friends, welcome back to my YouTube channel. ನಾನು ಬೆಳಗ್ಗೆ ಐದೂವರೆಗೆ ಎದ್ದಿದ್ದೆ. ಐದೂವರೆಗೆ ಏನಕ್ಕಪ್ಪ ಎದ್ದಿದ್ದೆ ಅಂದರೆ, ಹಿತಶ್ರೀ ಬೆಳಗ್ಗೆ ಕರೆಕ್ಟ್ ಟೈಮ್ ಅಂದರೆ ಐದೂವರೆ, ಇಲ್ಲಾಂದರೆ ಮೂರುವರೆಗೆ ಎದ್ದಿರ್ತಾಳೆ. ಅವಳು ಐದೂವರೆಗೆ ಎದ್ದಿದ್ದರಿಂದ ಇವತ್ತು ನಾನು ಬೆಳಗಿನ ಜಾವ ಐದೂವರೆಗೆ ಎದ್ದಿದ್ದೆ. ಒಂದು ಎಂಟು ಒಂಬತ್ತು ಗಂಟೆವರೆಗೂ ಆಟ ಆಡ್ತಿರ್ತಾಳೆ. ಆಮೇಲೆ ಮಲ್ಕೊಳ್ಳೋದು ಒಂದು ಹನ್ನೊಂದು ಗಂಟೆ ಮೇಲೆ ಮಲ್ಕೋತಾಳೆ.
ಅವಳು ಮಲ್ಕೊಂಡು ಎದ್ದೇಳೋ ಅಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಮುಗಿಸಿರ್ಬೇಕು. ಅವಳು ಎದ್ದ ಮೇಲೆ ಕೆಲಸ ಮಾಡ್ತೀನಿ ಅಂದರೆ ಅದು ಆಗದು ಆಗಲ್ಲ. ಅವಳು ಎದ್ದೇಳೋಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿರ್ತೀನಿ.
ವಿಸ್ಮಿತ ಈಗ ಆರೂವರೆ ಆಗಿದೆ. ಈಗ ಆರೂವರೆಗೆ ವಿಸ್ಮಿತ ಎದ್ದಿದ್ದಾಳೆ. ಎದ್ಬಿಟ್ಟು ಅವಳ ಜೊತೆ ಆಟ ಆಡ್
ವಿಸ್ಮಿತ ಅವಳ ಜೊತೆ ಆಟ ಆಡ್ತಾಯಿದ್ಲು.
ಈಗ ನಾನು ಎದ್ಬಿಟ್ಟು ಬೆಡ್ಶೀಟೆಲ್ಲ ಮಡ್ಚಿಟ್ಬಿಟ್ಟು ಹೋಗಿ ಮುಖ ತೊಳ್ಕೊಂಡು ಬಾಯಿ ತೊಳ್ಕೊಂಡು ಹಾಗೆ ಒಂದು ಲೋಟ ಬಿಸಿನೀರು ಕುಡಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು ಆಮೇಲೆ ಕಾಫಿ ಇಲ್ಲ ಟೀ. ಕಾಫಿ ಕುಡಿ ಟೀ ಕುಡಿಯೋಲ್ಲ ಇವಾಗ, ಕಾಫಿ ಮಾತ್ರ ಕುಡಿಯೋದು. ಬಾಣಂತಿ ಅಲ್ವಾ, ಹಂಗಾಗಿ ಕಾಫಿ ಮಾತ್ರ ಕುಡಿಬೇಡು ಬೆಳಗ್ಗೆ ಎದ್ದು. ಇಲ್ಲಾಂದರೆ ಒಂದು ಲೋಟ ಗಂಜಿ ಕಾಸ್ಕೊಂಡು ಕುಡಿತೀನಿ.
ನಾನು ಕಾಫಿ ಕುಡ್ಕೊಂಡು ಬಂದೆ. ವಿಸ್ಮಿತಾ ಹಿತಶ್ರೀ ಜೊತೆ ಆಟ ಆಡ್ತಾಯಿದ್ಲು ಮಾತಾಡಿಕೊಂಡು. ನಾನು ಹಂಗೆ ಅವಳ ಜೊತೆ ಮಾತಾಡ್ತಾ ಇದ್ದೆ.
ನೋಡ್ತಿದ್ಯಾ?
ಎಂಟೂವರೆಗೆ ಬಂದು ನಮ್ಮ ಮನೆಯವರು ತಿಂಡಿ ಆಗಿದೆಯಾ ಅಂತ ಕೇಳಿದ್ರು. ತಿಂಡಿ ಆಗಿತ್ತು, ಆಗಿದೆ ಅಂತ ಹೇಳಿದೆ. ಅವರಾಗ ಇರು ಚಿಕ್ಕವಳು ಮಾತಾಡಿಸ್ಕೊಬರ್ತೀನಿ ಅಂತ ಹೋದರು.
ಎಲ್ಲಿ ಹೋಗ್ತಾರೆ? ಬಂದಿರ್ತಾನೆ.
ಅವರು ಚಿಕ್ಕವಳು ಮಾತಾಡಿಸ್ಕೊಂಡು ಬಂದರು. ಬಂದು ಕೈಕಾಲು ಮುಖ ತೊಳ್ಕೊಂಡು ತಿಂಡಿ ಕೊಡು ಅಂತ ಕೇಳಿದ್ರು. ನಾನು ಅಷ್ಟೊತ್ತಿಗೆ ವಿಶಿಲ್ ಏರ್ಬಿಟ್ಟಿದ್ದೆ. ಅದು ಏರ್ಬಿಟ್ಟಿದ್ದಾದಮೇಲೆ ಕುಕ್ಕರ್ನ ಓಪನ್ ಮಾಡಿದೆ. ಕುಕ್ಕರ್ ಓಪನ್ ಮಾಡಿ ಅದನ್ನು ಚೆನ್ನಾಗಿ ಪಲಾವನ್ನ ಮಿಕ್ಸ್ ಮಾಡಿಕೊಂಡೆ. ಪಲಾವು ತುಂಬ ಚೆನ್ನಾಗಾಗಿತ್ತು. ನಾನೇನು ಪಲಾವ್ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡೇ ಇರಲಿಲ್ಲ. ತರಕಾರಿ ಇತ್ತು, ಹಾಗಾಗಿ ಅರ್ಜೆಂಟಿಗೆ ಇವತ್ತು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಯಾಕೆಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಮನೆಯವ್ರನ್ನೂ ಕೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು ನಮ್ಮ ಮನೆಯವರು. ಪಲಾವ್ ಆದಮೇಲೆ ನಮ್ಮ ಮನೆಯವ್ರಿಗೆ ಒಂದು ಪ್ಲೇಟ್ಗೆ ಹಾಕ್ಕೊಟ್ಟೆ. ಅವರು ಮತ್ತು ವಿಸ್ಮಿತಾ ಇಬ್ಬರೂ ತಿಂಡಿ ತಿನ್ನೋಕೆ ಕೂತಿದ್ರು. ಎಲ್ಲರೂ ತಿಂಡಿ ಎಲ್ಲ ಆಯಿತು. ಆಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ವಲ್ಲ, ನಮ್ಮ ಮನೆಯವರು ವಿಸ್ಮಿತಾ ಮತ್ತು ಹಿತಶ್ರೀ ಎಲ್ಲರೂ ಸ್ನಾನ ಮಾಡ್ಕೊಂಡ್ವಿ. ಸ್ನಾನ ಮಾಡಿಕೊಂಡು ಹೊರಟ್ವಿ. ಸ್ನಾನ ಮಾಡ್ಕೊಂಡು ಹೊರಟಾಗ ನಾವು ಹನ್ನೊಂದುವರೆ ಆಗಿತ್ತು. ನಾವು ಯಾಕೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಅಂದರೆ, ನಾನು ಎಂಟು ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು, ಹೋಗೇ ಇರಲಿಲ್ಲ. ನಮ್ಮ ಮನೆಯವರು ಎಂಟು ತಿಂಗಳಾದಮೇಲೆ ನನ್ನ ಕರ್ಕೊಂಡೋಗಿ ಊರಿಗೆ ಬಿಟ್ಟಿದ್ದರು. ಇಲ್ಲಿ ಬೆಂಗಳೂರಲ್ಲಿ ಒಬ್ಬಳೇ ಇರೋದು ಬೇಡ ಅಂತೇಳ್ಬಿಟ್ಟು ಕರ್ಕೊಂಡೋಗಿ ಊರಿಗೆ ಬಿಟ್ಟಿದ್ದರು. ಹಾಗಾಗಿ ಹೋಗಿರಲಿಲ್ಲ. ಅದಕ್ಕೆ ಇವತ್ತು ಬಂದಿದ್ವಲ್ಲ ವಾಪಸ್ ಬೆಂಗಳೂರಿಗೆ, ಕೇಳಿದೆ ನಮ್ಮ ಮನೆಯವ್ರನ್ನ, ಸರಿ ಆಯಿತು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದ ತಕ್ಷಣ ಎಲ್ಲರೂ ಹೊರಟ್ವಿ. ಹೊರಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬಂದ್ವಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹತ್ರ ಬಂದ್ವಿ. ತುಂಬಾ ಜನ ಇದ್ದರು ಇವತ್ತು. ಇವತ್ತೇನೋ ತೇರಿದೆ ಅಂತ, ಸಂಜೆ ತೇರಿದೆ ಅಂತ ಹೇಳ್ಬಿಟ್ಟು.
ಇನ್ನು ನಾವು ರಾಯರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಕೈ ಕಾಲು ತೊಳ್ಕೊಂಡು ದರ್ಶನ ಮಾಡೋಕ್ಕೆ ಅಂತ ಹೊರಟ್ವಿ. ನಾವು ಅಲ್ಲೇ ಮುಂದೆಗಡೆ ನಿಂತ್ಕೊಂಡು ರಾಯರ ದರ್ಶನ ಮಾಡಿದ್ವಿ. ನಾವೇನು ತುಪ್ಪದ ಬತ್ತಿಯನ್ನು ತೊಗೊಂಡಿರಲಿಲ್ಲ, ತುಂಬ ಜನ ಇದ್ದರು. ಹಂಗಾಗಿ ಅಲ್ಲೇ ಮುಂದೆಗಡೆ ನಿಂತ್ಕೊಂಡೇ ಮಾಡಿದ್ವಿ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ಜನ ಬಂದಿದ್ರು. ಇವತ್ತು ಗುರುವಾರ ಅಲ್ವಾ, ಇವತ್ತು ವಿಶೇಷ ಪೂಜೆ ಬೇರೆ ಇದೆ ಅಂತೇಳ್ಬಿಟ್ಟು ತುಂಬ ಜನ ಬಂದಿದ್ದರು. ರಾಯರನ್ನು ನಂಬಿದವ್ರಿಗೆ ಯಾವತ್ತೂ ಕೆಟ್ಟದಾಗಿಲ್ಲ. ರಾಯರ ದರ್ಶನ ಎಲ್ಲ ಆಯಿತು. ಮುಂದೆಗಡೆ ಕೂತ್ಕೊಂಡು ನಮ್ಮ ಬೇಡಿಕೆ ಏನಿತ್ತು ರಾಯರ ಮುಂದೆ ಇಟ್ಟು ರಾಯರ ಮುಂದೆ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಬೃಂದಾವನ ಹತ್ರ ಹೊರಟ್ವಿ. ಬೃಂದಾವನದ ಹತ್ರನೂ ಅಷ್ಟೇ ತುಂಬಾ ಜನ ಇದ್ದರು. ಅಲ್ಲೂ ಕ್ಯೂನಲ್ಲಿ ನಿಂತ್ಕೊಂಡು ಹೋಗೋದಕ್ಕಾಗಲ್ಲ. ರಾಯರ ದರ್ಶನ ಮಾಡೋದಕ್ಕೂ ಅಷ್ಟೇ ಕ್ಯೂನಲ್ಲಿ ನಿಂತ್ಕೊಂಡೇನು ಹೋಗಲಿಲ್ಲ ನಾವು. ಕ್ಯೂನಲ್ಲಿ ನಿಂತ್ಕೊಂಡು ಹೋದರೆ ತುಂಬಾ ಲೇಟಾಗುತ್ತೆ, ತುಂಬ ಜನ ಇರೋದ್ರಿಂದ ಅಂತ ಹೇಳ್ಬಿಟ್ಟು ನಾವು ಮುಂದೆಗಡೆನೇ ನಿಂತ್ಕೊಂಡು ಮಾಡಿದ್ವಿ. ಇನ್ನೊಂದ್ಸಲಿ ಬಂದಾಗ ತುಪ್ಪದ ಬತ್ತಿ ಎಲ್ಲ ತೊಗೊಂಡೋಗಿ ನಿಧಾನಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲೂ ಅಷ್ಟೇ ತುಂಬಾ ರಶ್ ಇತ್ತು. ಹಾಗಾಗಿ ಇಲ್ಲೂ ಅಷ್ಟೇ ಕ್ಯೂನಲ್ಲಿ ನಿಂತ್ಕೊಂಡು ಬೃಂದಾವನ ದರ್ಶನ ಮಾಡಲಿಲ್ಲ. ಇಲ್ಲೂ ಮುಂದೆನೇ ನಿಂತ್ಕೊಂಡ್ರೆ ಕಾಣುತ್ತೆ, ಮುಂದೆನೇ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಮಾಡ್ಕೊಂಡಿದ್ದಾದಮೇಲೆ ಅಲ್ಲಿಂದ ಮೂರು ಪ್ರದಕ್ಷಿಣೆ ಹಾಕಿದ್ವಿ. ಬೃಂದಾವನ ಸುತ್ತ ಮೂರು ಪ್ರದಕ್ಷಿಣೆ ಹಾಕ್ಕೊಂಬಂದ್ವಿ. ಪ್ರದಕ್ಷಿಣೆ ಹಾಕ್ಕೊಂಬಂದು ಅಲ್ಲಿ ಭಂಡಾರ ಅಂತ ಇರುತ್ತಲ್ವ, ಪ್ರಸಾದ ತಗೊಳ್ಳೋದಕ್ಕೆ ಅಂತೇಳಿ ಪ್ರಸಾದ ಭಂಡಾರ ಅಂತಂದು ಒಂದು ಕುಟೀರ ಇತ್ತು. ಅದರೊಳಗಡೆ ಹೋದ್ವಿ. ಅದರೊಳಗಡೆ ಹೋಗಿ ನಮಗೇನೇನು ಬೇಕೋ ಅದನ್ನೆಲ್ಲ ತಗೊಂಡು ಬಂದ್ವಿ. ಮತ್ತು ಬರ್ಬೇಕಾದ್ರೆ ನೋಡಿ, ಇದು ಮಿನಿ ಮಂತ್ರಾಲಯ ಅಂತ ಹೇಳ್ಬಿಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ ಅವರು. ಇದಕ್ಕೆ ಸಿಮೆಂಟ್ ಕೊಡೋರು ಸಿಮೆಂಟ್ ಕೊಡ್ಬೋದು, ಇಟ್ಟಿಗೆ ಕೊಡೋರು ಇಟ್ಟಿಗೆ ಕೊಡ್ಬೋದು, ಮತ್ತು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ಬೋದು. ಯಾರಾದರೂ ಇಲ್ಲಿ ಬಂದಾಗ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಗಿ, ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ಅದನ್ನು ಅಲ್ಲಿ ಮಂತ್ರಾಲಯ ಇದೆಯಲ್ಲ, ಅದೇ ರೀತಿ ಇಲ್ಲೊಂದು ಮಿನಿ ಮಂತ್ರಾಲಯ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಇಲ್ಲಿ ಏನೋ ಇಟ್ಟಿದ್ರು, ನನಗೆ ಗೊತ್ತಿಲ್ಲ ಅದೇನು ಅಂತ. ಅದನ್ನು ನೋಡಿಕೊಂಡು ಬಂದ್ವಿ.
ಇಲ್ಲಿ ಮಂತ್ರಾಲಯದ್ದು ಫುಲ್ಲು ಡೆಮೋ ಇಟ್ಟಿದ್ರು. ಮಂತ್ರಾಲಯ ಅಲ್ಲಿ ಹೇಗಿದೆಯೋ ಅದನ್ನು ಇಲ್ಲಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ತುರಾ ತುಲಾಭಾರ ಮಾಡ್ತಾರೆ. ತುಲಾಭಾರ ಮಾಡಿಸೋರು ಬೇಕಾದರೆ ಇಲ್ಲಿ ಹೋಗಿ ಮಾಡಿಸ್ಬೋದು. ಮತ್ತು ನಾನು ಹೇಳಿದ್ನಲ್ವ ಆವಾಗಲೇ ತುಪ್ಪದ ಬತ್ತಿ ತೊಗೊಂಡು ಕ್ಯೂನಲ್ಲಿ ಹೋಗಬೇಕು ಅಂತ ಹೇಳಿ, ಇಲ್ಲಿ ಕೌಂಟರ್ ಇದೆ. ಕ್ಯೂನಲ್ಲಿ ಹೋದರೆ ಇಲ್ಲಿಂದ ತೊಗೊಂಡು ತುಪ್ಪದ ಬತ್ತಿನ ಇಲ್ಲಿಂದ ಕಂಬಿಯಿಂದ ನಡ್ಕೊಂಡು ಹೋಗಬೇಕು. ತುಂಬಾ ದೂರ ಇರುತ್ತೆ. ಯಾರೂ ಜನ ಇಲ್ಲ ಅಂದರೆ ಹೋಗ್ಬೋದು. ಮತ್ತು ನಾವು ಅಲ್ಲಿಂದ ಬಂದಿದ್ದು ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಹತ್ರ ಬಂದ್ವಿ. ನಾವು ಪ್ರತಿ ಸಲ ಬಂದರೂ ಅಷ್ಟೇ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದ್ದಾದಮೇಲೆ ಸಾಯಿಬಾಬಾ ದೇವಸ್ಥಾನದ ಹತ್ರ ಬರ್ತೀವಿ. ಸಾಯಿಬಾಬಾ ದೇವಸ್ಥಾನದ ಹತ್ರ ಕಡಲೆಕಾಯ್ದು ಮೇಳ ಇತ್ತು. ಇಪ್ಪತ್ತಾರನೇ ತಾರೀಕು ಕಡಲೆಕಾಯಿ ಮೇಳ ಇದೆ ಅಂತ ಎಂದು ಹೇಳ್ತಾಯಿದ್ರು. ಪ್ರತಿ ವರ್ಷವೂ ಮಾಡ್ತಾರಂತೆ. ಅಲ್ಲಿ ದರ್ಶನಕ್ಕೆ ಅಂತ ನಾವು ಹೊರಟ್ವಿ. ಅಲ್ಲೂ ಕ್ಯೂ ಇತ್ತು, ಅಷ್ಟೇನು ಇರಲಿಲ್ಲ.
ಚೆನ್ನಾಗಿ ಮಾಡಿದಾರಲ್ವ ಇವತ್ತು? ದಿನ ಚೆನ್ನಾಗಿರುತ್ತೆ. ಇವತ್ತೊಂಥರ ಏನೋ ಸ್ಪೆಷಲ್ ಆಗಿ ಮಾಡಿದ್ದಾರೆ.
ಮುಂದೆ ಬಾ.
ಅಲ್ಲಿ ಭಜನೆ ಮಾಡ್ತಾಯಿದ್ರು. ಭಜನೆನ ನಾವು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಕೇಳಿಸ್ಕೊಂಡ್ವಿ. ಕೇಳಿಸ್ಕೊಂಡಿದ್ದಾದಮೇಲೆ ನಾವು ದರ್ಶನ ಮಾಡೋದಕ್ಕೆ ಅಂತ ಕ್ಯೂನಲ್ಲಿ ಬಂದ್ವಿ. ಕ್ಯೂನಲ್ಲಿ ಬಂದಾಗ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿ ಸುತ್ತಲೂ ಥರ್ಮಾಕೋಲಿಂದನೂ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅದ್ರ ಮಧ್ಯೆ. ನಾವು ಪ್ರತಿ ಸಲ ರಾಯರ ದರ್ಶನ ಮಾಡ್ಕೊಂಡು ಬಂದಮೇಲೆ ಸಾಯಿಬಾಬಾ ಅವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ. ಅಲ್ಲಿಂದ ಬಂದಮೇಲೆ ನಾವು ಅಂಟಿನುಂಡೆ ಮತ್ತು ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತೊಗೊಂಬಂದ್ವಿ. ನಮ್ಮ ಮನೆಯವ್ರು ಬಂದು ಪ್ರಸಾದ ತಿಂತಾಯಿದ್ರು.
ನಾವು ರಾಘವೇಂದ್ರ ದೇವಸ್ಥಾನ ಹತ್ರ ಹೋಗಿ ಹಂಗೆ ಸಾಯಿಬಾಬಾ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಮನೆಗೆ ಈಗ ತಾನೇ ಬಂದ್ವಿ. ಎರಡೂವರೆಗೆ ಮನೆಗೆ ಬಂದ್ವಿ. ಬಂದು ನಮ್ಮ ಮನೆಯವರು ಕಾಫಿ ಕುಡಿದು ಮಲ್ಕೊಂಡ್ರು. ನಾನು ಊಟ ಮಾಡಿಬಿಟ್ಟು ಬಟ್ಟೆ ಚೇಂಜ್ ಮಾಡಿಬಿಟ್ಟು ಕೂತಿದ್ದೀನಿ ವಿಸ್ಮಿತಾ ಜ ಹಿತಶ್ರೀ ಜೊತೆ ಆಟ ಆಡಿಕೊಂಡು. ಹಿತಶ್ರೀ ನೋಡಿ ಹಿಂಗೆ ಆಟ ಆಡ್ತಾರೆ.
ಅವಳು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಲಗ್ದವಳು, ಮತ್ತು ಮನೆ ಹತ್ರ ಬಂದಮೇಲೆ ಮಾತ್ರ ಎದ್ದಿರೋದವಳು. ಯಾವಾಗಲೂ ಸೈಲೆಂಟಾಗಿರ್ತಾಳೆ, ಸ್ವಲ್ಪನೂ ಕಾಟ ಕೊಡಲ್ಲ.
ಹೇಳ್ಬಿಟ್ಟು ತುಂಬಾ ಜನ ಬಂದಿದ್ದರು. ನೀವು ನೋಡ್ತಾ ಇದ್ರಲ್ಲ ವಿಡಿಯೋದಲ್ಲಿ, ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಾವು ದರ್ಶನ ಮಾಡೋದಕ್ಕೂ ಆಗಲಿಲ್ಲ. ಅಲ್ಲೇ ಮುಂದೆಗಡೆ ನಿಂತ್ಕೊಂಡು, ಕ್ಯೂನಲ್ಲೇ ನಿಂತ್ಕೊಂಡಿಲ್ಲ, ಅಲ್ಲೇ ಮುಂದೆಗಡೆನೇ ದರ್ಶನ ಮಾಡ್ಕೊಂಡು ಬಂದ್ವಿ. ತುಪ್ಪದ ಬತ್ತಿ ಏನೂ ಹಾಕಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ದರು. ಹಿತಶ್ರೀ ನಿಂತ್ಕೊಂಡು ನಾನು ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಬರೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಎದುರುಗಡೆನೇ ರಾಯರ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.